ನಮಸ್ಕಾರ, ನಮಸ್ಕಾರ ಬಂಧುಗಳೇ. ನಮ್ಮ ಹಿರಿಯ ನಾಯಕರಾದಂಥ ಪ್ರಸಾದ್ ಅವರೇ, ಸಿ ಚಂದ್ರಶೇಖರ್ ಅವರೇ, ಶ್ರೀನಿವಾಸ್ ಅವರೇ, ರಾಮಚಂದ್ರ, ಯೂತ್ ಕಾಂಗ್ರೆಸ್ನ ಅಧ್ಯಕ್ಷ ಮಂಜುನಾಥ್ ಅವರೇ, ಎನ್ಎಸ್ಯು ಅಧ್ಯಕ್ಷರೇ, ಎಲ್ಲ ಚೇರ್ಮನ್ಗಳೇ, ಎಲ್ಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳೇ, ಕಾರ್ಯಕರ್ತರೇ, ಪದಾಧಿಕಾರಿಗಳೇ, ಸ್ನೇಹಿತರೆ, ಬಹಳ ವಿಶೇಷವಾದಂತಹ ಪವಿತ್ರವಾದಂತಹ ದಿನ, ಮಹಾತ್ಮ ಗಾಂಧೀಜಿಯವರ ಜನ್ಮದಿನ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನ ಮತ್ತು ವಿಜಯದಶಮಿ ದಿನ ಒಂದೇ ದಿನ ಬಂದಿದೆ. ನಾವು ಕಳೆದ ವರ್ಷದಿಂದ ಗಾಂಧಿ ಭಾರತ ಅಂತ ಹೇಳಿ 100 ವರ್ಷದ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷದ ನಾಯಕತ್ವವನ್ನು ವಹಿಸಿಕೊಂಡು ಆ ಸ್ವಾತಂತ್ರ್ಯದ ಹೋರಾಟ ಪ್ರಾರಂಭ ಮಾಡಿ ನಮಗೆ ನಿಮ್ಮೆಲ್ಲರೂ ಕೂಡ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಆ ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ಪ್ರಜಾಪ್ರಭುತ್ವವನ್ನು ತಂದು ನಮ್ಮನ್ನ MLA ಮಾಡಿ, ಕೆಲವ್ರನ್ನ MP ಮಾಡಿ, ಕೆಲವ್ರನ್ನ ಪಂಚಾಯತಿ ಮೆಂಬರ್ ಮಾಡಿ, ಕೆಲವ್ರನ್ನ ಚೇರ್ಮನ್ ಮಾಡಿ, ಕೆಲವ್ರನ್ನ ನಾಮಿನೇಷನ್ ಮಾಡಿ, ಈ ರೀತಿ ಎಲ್ಲರಿಗೂ ಕೂಡ ಒಂದೊಂದು ಸ್ಥಾನವನ್ನ ಕೋಟ್ಯಾಂತರ ಜನ ಕಾರ್ಯಕರ್ತರಿಗೆ ಈ ದೇಶದ ಉದ್ದಕ್ಕೂ ಕೂಡ ಕೊಟ್ಟಂತ ಮಹಾತ್ಮನನ್ನ ಸ್ಮರಿಸುವಂತ ಒಂದು ಪವಿತ್ರವಾದಂತಹ ದಿನದಲ್ಲಿ ನಾವೆಲ್ಲ ಕೂಡಿಕೊಂಡಿದ್ದೇವೆ. ನಾನೊಂದು ಗಂಟೆ ಲೇಟ್ ಬಂದರೆ ಕ್ಷಮಿಸಬೇಕು. ನಿನ್ನೆ 7 ಗಂಟೆಗೆ ಬೆಂಗಳೂರು ಬಿಟ್ಟವನು, ಅಸ್ಸಾಂ ಜೋರ್ಹಟ್ ಹೋಗಿದ್ದೆ. ಅಲ್ಲಿ ಜುಬೀನ್ ಗರ್ಗ್ ಅವರ ಅಂತಿಮ 13ನೇ ದಿನ 11ನೇ ದಿನ ಕಾರ್ಯಕ್ರಮ ಕಂಡೋಲೆನ್ಸ್ AICC ಅಧ್ಯಕ್ಷ ಮತ್ತು ರಾಹುಲ್ ಗಾಂಧಿ ಅವರ ಆದೇಶದ ಮೇರೆಗೆ ನಾನು ಅಲ್ಲಿಗೆ ಪಕ್ಷದ ಪ್ರತಿನಿಧಿಯಾಗಿ ಹೋಗಬೇಕಾಯಿತು. ಅದು ಮುಗಿಸ್ಬಂದು ಹೈದರಾಬಾದ್ ಬಂದು, ಹೈದರಾಬಾದಿಂದ ಮಂಗಳೂರಿಗೆ ಹೋಗಿ, ಮಂಗಳೂರಿಂದ ಬೆಂಗಳೂರು ಬರಲಿಕ್ಕೆ ಬೆಳಗಿನ ಜಾವ 3 ಗಂಟೆ ಆಯಿತು. ತಿರ್ಗಾ 6 ಗಂಟೆಗೆ ಎದ್ದು 6:45 ವಿಧಾನಸೌಧದಲ್ಲಿದ್ದು ವನ್ಯಜೀವಿಗಳ ಏನು ಒಂದು ಅದರ ಬಗ್ಗೆ ಪ್ರೋತ್ಸಾಹ ಕೊಡುವಂತ ಒಂದು ದಿನ. ಬೆಂಗಳೂರು ವಿಧಾನಸೌಧದಿಂದ ಇದುವರೆಗೂ ಕಬ್ಬನ್ ಪಾರ್ಕ್ವರೆಗೂ ವಾಕಿಂಗ್, ಅದರಲ್ಲೂ ಕೂಡ ಉದ್ಘಾಟನೆ ಮಾಡಿ ಅದು ಕೂಡ ನಾನು ಆದಷ್ಟು ಅರ್ಧ ಪಾಲ್ಗೊಂಡು ಮುಗಿಸಿ ಬರೋದು ಸ್ವಲ್ಪ ಯಾವತ್ತೂ ಸ್ಟ್ರೈನ್ ಆಗ್ತದೆ, ಇವತ್ತು ಸ್ಟ್ರೈನ್ ಆಗ್ತದೆ. ಸೊ ಮುಗಿಸಿ ಲೇಟ್ ಆಯ್ತು, ಅದಕ್ಕೆ ಕ್ಷಮಿಸಬೇಕು. ಇದಾದ್ಮೇಲೆ ನಾನು ಹೋಗ್ಬೇಕಾಗ್ತದೆ ದಸರಾಗೆ, ಆ ಟೈಮಲ್ಲಿ ನಾನು ಇರಬೇಕಾಗ್ತದೆ. ದುರ್ಗೆ ಎಂದರೆ ಶಕ್ತಿ, ಗಾಂಧಿ ಎಂದರೆ ಶಾಂತಿ. ಇದು ನಾವೆಲ್ಲ ಇವತ್ತು ಈ ಎರಡಕ್ಕೂ ಕೂಡ ಸೇರಿದ್ದೇವೆ. ಶಕ್ತಿ ಹಾಗೂ ಶಾಂತಿ ಎಲ್ಲವೂ ಕೂಡ ಸಿಗ್ಲಿ ಅಂತೇಳಿ ನಾನು ಪಕ್ಷದ ಪರವಾಗಿ ಮತ್ತು ಸರ್ಕಾರದ ಪರವಾಗಿ ನಿಮ್ಮೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಮಹಾತ್ಮ ಗಾಂಧೀಜಿಯವರು 156 ವರ್ಷ ಆಯಿತು. ಅವರ ಜನ್ಮದಿನ ಎಷ್ಟು ಮುಖ್ಯನೋ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಕ್ಕೆ 100 ವರ್ಷ. ಇದು ನೀವೆಲ್ಲ ಬಂದು ತಮ್ಮ ತಮ್ಮ ಸ್ವ ಇಚ್ಛೆ ಮೇಲೆ ಬಂದು ಬೆಳಗಾಂ ಬಂದು ಪಾರ್ಟಿಸಿಪೇಟ್ ಮಾಡಿ, ಆ ಮಧ್ಯದಲ್ಲಿ ಒಂದು ದಿನ ಮನಮೋಹನ್ ಸಿಂಗ್ ಕೂಡ ಕಳ್ಕೊಂಡು, ಅದಾದ್ಮೇಲೆ ಮಧ್ಯದಲ್ಲಿ ಕೂಡ ನೀವೆಲ್ಲ ಕೂಡ ಇನ್ನೊಂದು ದಿನ ಬಂದು ಆ ಕಾರ್ಯಕ್ರಮನ, ಒಂದಿನ ರಾಹುಲ್ ಗಾಂಧಿ ಅವರು ಬಂದಿದ್ರು, ಒಂದಿನ ಪ್ರಿಯಾಂಕಾ ಗಾಂಧಿ ಅವರು ಬಂದಿದ್ರು, ಎರಡು ದಿನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖಂಡತ್ವವನ್ನು ವಹಿಸಿದ್ರು. ಸೊ ಅಂತ ಒಂದು ವಿಶೇಷವಾದಂತಹ ಐತಿಹಾಸಿಕವಾದಂತಹ ಘಟನೆಗಳನ್ನ ನೀವೇ ಸಾಕ್ಷಿಯಾಗಿ ಬೆಳೆದಿದ್ದೀರಿ. ನಾವು ಅವತ್ತು ನಿರ್ಣಯ ಏನ್ ಮಾಡಿದ್ದು ಅಂತಂದ್ರೆ, ಶಿವಪ್ರಸಾದ್ ಅವರು ಆ ಮೀಟಿಂಗ್ ಅಲ್ಲಿ ಇದ್ದರು, ಇಡೀ ವರ್ಷ ಸಂಘಟನೆಯ ವರ್ಷ ಅಂತ ಹೇಳಿ. ಈ ಸಂಘಟನೆ ಈಗಾಗಲೇ ಕೆಲಸ ನಡೀತಾ ಇದೆ. ಅನೇಕ ರಾಜ್ಯಗಳಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳನ್ನ, ಬ್ಲಾಕ್ ಅಧ್ಯಕ್ಷಗಳನ್ನ ನೇಮಕ ಮಾಡಲಿಕ್ಕೆ ವಿವಿಧ ರಾಜ್ಯ ಮಟ್ಟದ ನಾಯಕರುಗಳನ್ನ, ರಾಷ್ಟ್ರ ಮಟ್ಟದ ನಾಯಕರುಗಳನ್ನ, ಎಂಪಿಗಳನ್ನ, ಮಾಜಿ ಎಂಪಿಗಳನ್ನ, ಎಂಎಲ್ಎಗಳನ್ನ ಪ್ರತಿ ಒಂದು ಜಿಲ್ಲೆಗೆ ಕಳಿಸಿ ಪರಿಶೀಲನೆ ಮಾಡಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಒಂದೊಂದು ವಾರಗಟ್ಟಲೆ ಅಲ್ಲಿ ಠಿಕಾಣ ವಹಿಸಿ ಅಲ್ಲಿ ಜನ ಅಭಿಪ್ರಾಯವನ್ನು ಪಡೆದು ಇವತ್ತು ಆಯ್ಕೆ ಮಾಡ್ತಾ ಇದ್ದಾರೆ. ನಮ್ಮಲ್ಲೂ ಕೂಡ ನಾನು ಒಂದು ಟೀಮ್ ಕಳಿಸಿದ್ದೆ. ಆಮೇಲೆ ದೆಹಲಿಯವರು ನನಗೆ ಇಲ್ಲ, ದೆಹಲಿಯಿಂದಲೇ ಬರಲಿ ಆ ಟೀಮು, ನಿನ್ ಟೀಮ್ ಬೇಡ ಅಂತ ಹೇಳಿದ್ರು. ಅದಕ್ಕೆ ನಾನು ಸ್ವಲ್ಪ ನಿಲ್ಲಿಸಿದ್ದೀನಿ ಅಷ್ಟೇ. ನಾನು ಸುಮಾರು ಒಂದು 16 ಜನ ಹೊಸ ಅಧ್ಯಕ್ಷಗಳನ್ನ ನೇಮಕ ಮಾಡಬೇಕು ಅನ್ನೋದ್ರಲ್ಲಿ ನಾನು ಕೂಡ ಕೆಲವೆಲ್ಲ ಓವರ್ ಟೈಮ್ ಆಗಿದೆ, ಅದಕ್ಕೂ ಕೂಡ ಕೆಲವು ಚೇರ್ಮನ್ಗಳಾಗಿದ್ದಾರೆ. ಆ ದೃಷ್ಟಿಯಿಂದ ಕೆಲವೆಲ್ಲ ಯೋಚನೆ ಮಾಡಿ ನಾನು ಅದಕ್ಕೆ ಮುನ್ನುಡಿಯನ್ನ ಪ್ರಾರಂಭ ಮಾಡ್ತಾರೆ. ಈಗ ಆ ವಿಚಾರಕ್ಕೆ ಬೇರೆ ಬರೋಣ. ಈಗ ಮಹಾತ್ಮ ಗಾಂಧೀಜಿಯವರು ಅಂದ್ರೆ ನಮ್ಮೆಲ್ಲರಿಗೂ ಕೂಡ ಆತ್ಮ, ವಿಶ್ವಕ್ಕೆ ಶಾಂತಿ, ಸಹಬಾಳ್ವೆ ಎಲ್ಲ ಕೂಡ ನಾವು ನೋಡ್ತಾ ಇದ್ದೀವಿ. ಈಗ ಬಿಜೆಪಿಯವರಿಗೆ ಮಹಾತ್ಮ ಗಾಂಧೀಜಿಗೂ ಸಂಬಂಧ ಇಲ್ಲ, ಅವ್ರ ಪಕ್ಷಕ್ಕೂ ಮಹಾತ್ಮ ಗಾಂಧೀಜಿಗೂ ಸಂಬಂಧ ಇಲ್ಲ. ಅವರ ವಿಚಾರಧಾರೆಗಳಿಗೂ ಕಾಂಗ್ರೆಸ್ಗೂ ಮಹಾತ್ಮ ಗಾಂಧೀಜಿಗೂ ದೇಶದ ಸ್ವಾತಂತ್ರ್ಯಕ್ಕೂ ಸಂಬಂಧ ಇಲ್ಲ. ಆದರೆ ಯಾವುದೇ ಆಗಲಿ ಹೋರಾಟ ಮಾಡಬೇಕಾದ್ರೆ, ನಮ್ಮ ವಿರುದ್ಧ ಕೂಗ್ಬೇಕಾದ್ರೆ ಕೊನೆಗೆ ಅವರಿಗೆ ಕಾಣದೆ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆ. ಮಹಾತ್ಮ ಗಾಂಧಿ ಕೆಳಗಡೆ ಕೂತ್ಕೊಂಡೆ ಬೋರ್ಡ್ ಹಿಡಿತಾರೆ. ಅಂದ್ರೆ ಕಾಂಗ್ರೆಸ್ ಇಲ್ಲದೆ ಅವ್ರ ಆಶ್ರಯ ಇಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ದೇಶದ ಇತಿಹಾಸ. ಸೊ ಹಾಗೆ ಕಾಂಗ್ರೆಸ್ನ ಪ್ರತಿಯೊಂದು ಕಾರ್ಯಕ್ರಮ ಈ ದೇಶದಲ್ಲಿ ನಾವು ಏನ್ ಕೊಟ್ಟಿದ್ದೀವಿ, ಇಲ್ಲಿವರೆಗೂ ಯಾವ ಕಾರ್ಯಕ್ರಮ ಕೂಡ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಮಹಾತ್ಮ ಗಾಂಧೀಜಿಯವರು ಏನು ಅಹಿಂಸಾ ಕಾರ್ಯಕ್ರಮವನ್ನ ಇಡೀ ಪ್ರಪಂಚಕ್ಕೆ ಕೊಟ್ಟರು. ಇವತ್ತು ಒಬಾಮಾರವರು ಕೂಡ ನನಗೆ ಅತಿ ಹೆಚ್ಚು ಮೆಚ್ಚಿನ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಮಹಾತ್ಮ ಗಾಂಧೀಜಿ ಅಂತ ಹೇಳ್ತಾರೆ. ನೆಲ್ಸನ್ ಮಂಡೇಲಾರವರು ಏನ್ ಹೇಳ್ತಾರೆ, ನಾನು ಅವರು ಪ್ರತಿಯೊಂದು ದಿನದ ಆಚಾರ ವಿಚಾರಗಳನ್ನ ಅರ್ಥಕೊಂಡು ನನ್ನ ಹೆಜ್ಜೆಯನ್ನ ಹಾಕ್ತಾ ಇದ್ದೀನಿ ಅಂತ ಹೇಳಿ ಅವರು ನೆಲ್ಸನ್ ಮಂಡೇಲಾ ಅವರು ಹೇಳ್ತಾರೆ. ಹೀಗೆ ಅನೇಕ ನಾಯಕರುಗಳು, ನಾನು ಒಂದೊಂದು ಹೆಸರು ಹೇಳಕ್ ಹೋದ್ರೆ ಇಡೀ ಪ್ರಪಂಚದ ಎಲ್ಲರ ಹೆಸರು ಕೂಡ ಹೇಳಿದ್ರೆ ಇದು ದೊಡ್ಡ ಆಗ್ತದೆ. ಸೊ ಮಹಾತ್ಮ ಗಾಂಧೀಜಿಯವರ ಏನು ಮಹಾನ್ ಸ್ವರೂಪ ಇದೆಯಲ್ಲ, ಸೊ ಅವರು ಇಡೀ ಅವರ ಸ್ವರೂಪ, ಅವರು ಭಾರತಕ್ಕೆ ಒಂದು ದೀಪವನ್ನ ಈ ಸಂದರ್ಭದಲ್ಲಿ ಅವರು ಬೆಳೆಸಿದ್ದಾರೆ. ಇವತ್ತು ನಾವು ಮಹಾತ್ಮ ಗಾಂಧೀಜಿಯವರನ್ನ ಸ್ಮರಿಸೋಣ, ಮಹಾತ್ಮ ಗಾಂಧೀಜಿಯವರ ಆಶಯಗಳನ್ನ ಉಳಿಸೋಣ. ಈ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಕೆಲಸವನ್ನ ಮಾಡೋಣ. ಸೊ ಮಹಾತ್ಮ ಗಾಂಧೀಜಿಯವರ ಭಾರತವನ್ನ ಇವತ್ತು ನಿರ್ಮಾಣ ಮಾಡೋ ದೃಷ್ಟಿಯಿಂದ ಈ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ತಾ ಇದ್ದೇವೆ. ಶಾಂತಿ ಸಹಬಾಳ್ವೆಯಿಂದ ನಾವೆಲ್ಲರೂ ಕೂಡ ಬದುಕಬೇಕು. ಈಗ ನಮ್ಮ ಇವತ್ತು ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ರೂಪಿಸಿದ್ದೇವೆ. ಇವತ್ತು ಮುಖ್ಯಮಂತ್ರಿ ಇಲ್ಲದೆ ಇರೋದ್ರಿಂದ ಅದನ್ನ ಹೇಳೋದು ಸರಿ ಇಲ್ಲ. ಇನ್ನು ಕೆಲವು ಅನೇಕ ಶಾಸಕರುಗಳನ್ನ ಕರೆಸಬೇಕು. ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಈಗಾಗಲೇ ಇದನ್ನ ಜೀವವಾಗಿ ಇಡಬೇಕು. ನಮ್ಮ ಜನತೆಗೆ, ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಗಾಂಧಿ ತತ್ವ, ಗಾಂಧಿ ಆದರ್ಶ, ಗಾಂಧೀಜಿಯಿಂದ ಈ ದೇಶಕ್ಕೆ ಏನು ಉಪಯೋಗ ಆಯಿತು ಅನ್ನೋದನ್ನ ಬರೀ ಅವರ ಪುಸ್ತಕದಲ್ಲಿ ಓದಬಾರದು. ಅವರ.